ಫೆ.04ರ ಭಾನುವಾರದ ದಿನದಂದು ಸಕ್ಷಮ್ ಉತ್ತರ ಕರ್ನಾಟಕ ಪ್ರಾಂತ್ಯದ 14 ಜಿಲ್ಲೆಗಳ ಮಹಾ ಅಧಿವೇಶನ ಹುಬ್ಬಳ್ಳಿಯ ಕನ್ನಡ ವೈಶ್ಯ ಸಮಾಜದ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದೆ ಎಂದು ಎಸ್ಪಿ ಶೆಟ್ಟಿ ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಅಧಿವೇಶನದಲ್ಲಿ ಸರ್ಕಾರಿ ಕಾನೂನಿನ ಅಡಿಯಲ್ಲಿ ದಿವ್ಯಾಂಗರ ಹಕ್ಕುಗಳು ಮತ್ತು ಸವಲತ್ತು, ದಿವ್ಯಾಂಗರ ಸಬಲೀಕರಣ ಸೇರಿ ಇತರ ಮುಖ್ಯ ವಿಷಯಗಳ ಬಗ್ಗೆ ಭಾಷಣ, ಚರ್ಚೆ ನಡೆಸಲಾಗುವುದು. ಈ ಅಧಿವೇಶನಕ್ಕೆ ಸುಮಾರು 400ರಿಂದ 500 ದಿವ್ಯಾಂಗರು ಆಗಮಿಸುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು. ಅಲ್ಲದೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ಎನ್ ರವಿಕುಮಾರ್ ನೆರವೇರಿಸುವರು. ಮುಖ್ಯ ಅತಿಥಿಗಳಾಗಿ ಸಕ್ಷಮ್ ರಾಷ್ಟ್ರೀಯ ಅಧ್ಯಕ್ಷರಾದ ಗೋವಿಂದರಾಜ್, ಆರ್ಎಸ್ಎಸ್ ಕರ್ನಾಟಕ ಉತ್ತರ ಪ್ರಾಂತದ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಶ್ರೀಧರ್ ನಾಡಗೀರ್ ಅವರು ಆಗಮಿಸಲಿದ್ದಾರೆ. ಅಲ್ಲದೆ ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಶಾಸಕ ಮಹೇಶ್ ತೆಂಗಿನಕಾಯಿ, ಮಜೇತಿಯಾ ಫೌಂಡೇಶನ್ನ ಜಿತೇಂದ್ರ ಮಜೇತಿಯಾ ಹಾಗೂ ಸಾಹಸ್ ಬೋನಗಿರಿ ಆಗಮಿಸುವರು ಎಂದು ತಿಳಿಸಿದರು.
ಅಂದರೆ 2 ಕೋಟಿ ಕಣ್ಣುಗಳು ಇವತ್ತು ಮಣ್ಣಾಗ್ತವೆ. ಈ ಕಣ್ಣುಗಳು ದಾನವಾಗಿ ಸಿಕ್ಕಿದರೆ 1-1.5 ಕೋಟಿ ಜನ ಏನು ದೃಷ್ಟಿಹೀನರಿದ್ದಾರೆ, ಇವರಿಗೆ ಖಂಡಿತವಾಗಿ ನಾವು ದೃಷ್ಟಿಯನ್ನು ಕೊಟ್ಟು ಅದು ಅವರಿಗೆ ತಮ್ಮ ಜೀವನವನ್ನು ಸುಗಮವಾಗಿ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಡ್ಬೋದು. ಇದೇ ನಮ್ಮ ಇದು ಸಿಲೋನ್ನಲ್ಲಿ ಏನು ಕಣ್ಣುಗಳು ರಾಷ್ಟ್ರೀಯ ಆಸ್ತಿ ಅಂತ ಮಾಡಿದ್ದಾರೆ, ರಾಷ್ಟ್ರೀಕರಣ ಮಾಡಿಬಿಟ್ಟಿದ್ದಾರೆ. ಯಾವನಾದರೂ ಯಾವ ಮನುಷ್ಯನಾದರೂ ಸಿಲೋನ್ನಲ್ಲಿ ತೀರ್ಕೊಂಡ್ರೆ ಅವನ 2 ಕಣ್ಣುಗಳು ರಾಷ್ಟ್ರೀಯ ಆಸ್ತಿ ಅಂದರೆ ಸರ್ಕಾರಕ್ಕೆ ಸೇರಿಬಿಡ್ತದೆ. ಇಮಿಡಿಯೇಟ್ಲಿ ಕಣ್ಣುಗಳನ್ನು ಅವರು ಪ್ರಿಸರ್ವ್ ಮಾಡಿ ಅವರಿಗೆ ಬೇಕಾಗುವ ಕಣ್ಣುಗಳನ್ನು ಅವರು ಉಪಯೋಗ ಮಾಡಿ ಹೆಚ್ಚಿನ ಕಣ್ಣನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಯುರೋಪಿಯನ್ ಕಂಟ್ರೀಸ್, ಇಂಗ್ಲೆಂಡ್, ಅಮೆರಿಕಕ್ಕೆ ಎಕ್ಸ್ಪೋರ್ಟ್ ಫ್ರೀಯಾಗಿ ಮಾಡ್ತಾ ಇದ್ದಾರೆ. ಅಂದರೆ ಸಣ್ಣ ಒಂದು ದೇಶ ಇವತ್ತು ಅವ್ರಿಗೆ ಬೇಕಾಗುವ ಕಣ್ಣುಗಳನ್ನು ಅವರು ಉಪಯೋಗ ಮಾಡಿ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ, ಅದು ಫ್ರೀಯಾಗಿ. ಆದರೆ ನಮ್ಮ ದೇಶ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಕ್ಷಮ್ ರಾಷ್ಟ್ರೀಯ ಅಧ್ಯಕ್ಷ ಗೋವಿಂದರಾಜ್, ಡಾಕ್ಟರ್ ಸುಭಾಸ್ ಬಬ್ರುವಾಡ, ಸುನೀಲ್ ಗೋಖಲೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. 9 Live News, Hubballi.